ಈಗ ಇನ್ಫಾರ್ಮ್ ಮಾಡಿದೀರಾ?
ಮಾಡಿದೆ, ಫೋನ್ ಮಾಡಿ ಕಳಿಸ್ತೀವಿ ಅಂತ.
ಸ್ವಲ್ಪ ಕಮ್ಮಿ ಆಯ್ತಲ್ಲ?
ಸ್ವಲ್ಪ ಕಮ್ಮಿ ಆಗಿದೆ.
ಫೋನ್ ಮಾಡಿದ್ರಾ? ಮಾಡಿರಾ?
ಮಾಡಿದೆ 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 ಫೋನ್.
ಮಾಡ್ರಿ ಮಾಡ್ರಿ. ಹಾ, ಎಲ್ಲ ಕೊಚ್ಕೋಯ್ತಾನೆ ಮನೆಗಳೇ ಅಂತಂದು ಏನ್ ಬಿಡ್ರಿ, ಮನೆ ಒಳಗೆ ಕುಂದ್ಬಿಡದಾನೆ ಸುಮ್ಗೆ, ನಮ್ಮ ಅಂಗಡಿ ಒಳಗೆ ಕುಂದು ಬಿಡದೆ ಅಂತ ಅಲ್ಲಿ ಏನ್ ಸುಮ್ಗೆ ಅಟ್ಟೆ ಹುಳ ಬಿಟ್ಬಿಡಿ.
ಓಡಿಸ್ಬೇಡಿ, ನಿಲ್ಸ್ಬಿಡಿ, ಓಡಿಸ್ಬೇಡಿ. ಎಷ್ಟೊತ್ತಲ್ಲಿ ಹೊಡೆದಾಗಿರೋದು ಇದು? ನೀರು ಹೆವಿಯಾಗಿ ನನಗೆ ಕಳ್ಸಿ.
ಕಳ್ಸು.
ನೋಡಿ, ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಇದು. ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಕಾವೇರಿ ವಾಟರ್ಗೆ ಸಂಬಂಧಪಟ್ಟಂಗೆ, ಕಾವೇರಿ ನೀರಿಗೆ ಸಂಬಂಧಪಟ್ಟಂಗೆ ನೋಡಿ, ರಾಘವೇಂದ್ರ ನಗರದಲ್ಲಿ ಬೃಹತ್ ಆಕಾರದ ಒಂದು ನೀರಿನ ಸಂಪಿದೆ. ಆ ಸಂಪಿನ ಅವ್ಯವಸ್ಥೆ ಆಗಿರೋದ್ರಿಂದ ನೀರಿನ ಪೈಪ್ ಒಡೆದು ನೀರು ಸುಮಾರು ಲೆಕ್ಕವಿಲ್ಲದಷ್ಟು ಲಕ್ಷ ಲಕ್ಷಗಟ್ಟಲೆ ನೀರು ಪೋಲಾಗಿ ವಾಹನ ಸವಾರರಿಗೆ, ಪಾದಚಾರಿಗಳಿಗೆ ಮತ್ತೆ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗಿದೆ. ನೋಡಿ, ಕಲ್ಲುಗಳೆಲ್ಲ ಎಲ್ಲ ಕಲ್ಲೆಲ್ಲ ಹೋಗಿದೆ, ರೋಡೆಲ್ಲ ಹೋಯ್ತು, ಮತ್ತೆ ರೋಡ್ ಮಾಡ್ಬೇಕಿದು. ಈ ಸಂಬಂಧಪಟ್ಟಂತ ಬೇಜವಾಬ್ದಾರಿ ಅಧಿಕಾರಿಗಳು ಇರೋದ್ರಿಂದ ಯಾವ್ದು ಯಾವುದೇ ಕಾರ್ಯಕ್ರಮ ತಗೊಳ್ಳಿ, ಸರ್ಕಾರಿ ಕೆಲಸ ಯಾವುದೇ ತಗೊಳ್ಳಿ, ಬರೀ ಅನ್ಯಾಯ, ಅಕ್ರಮ, ಬರೀ ಕಳಪೆ ಕಾಮಗಾರಿಯಿಂದ ಕೂಡಿರೋದ್ರಿಂದ ಇಂಥ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ಇಂಥ ಸಮಸ್ಯೆಗಳು ಉದ್ಭವ ಆಗ್ತಾ ಸಂದರ್ಭದಲ್ಲಿ ಸಾರ್ವಜನಿಕರು ಎಚ್ಚೆತ್ಕೋಬೇಕು, ನೇರವಾಗಿ ಪ್ರಶ್ನೆ ಮಾಡಬೇಕು. ಆ ಪ್ರಶ್ನೆ ಮಾಡದೇ ಇರೋದ್ರಿಂದ ಇವತ್ತು ಈ ಸಮಸ್ಯೆಗಳು ಉದ್ಭವ ಆಗ್ತದೆ ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತದೆ. ಈ ಕೂಡಲೇ ಈ ಕಾವೇರಿ ವಾಟರ್ ಸಂಬಂಧಪಟ್ಟಂಗೆ ಮತ್ತೆ ಏನ್ ರಾಘವೇಂದ್ರ ನಗರದಲ್ಲಿ ಬೃಹತ್ ಆಕಾರದ ಸಂಪ್ ಕಟ್ಟಿದ್ರಿ, ಅದನ್ನ ವ್ಯವಸ್ಥಿತವಾಗಿ, ಪೂರ್ವೋಚಿತವಾಗಿ, ಕಾನೂನುಬದ್ಧವಾಗಿ, ಉತ್ತಮವಾದಂತ ಗುಣಮಟ್ಟದಲ್ಲಿ ಅದನ್ನ ವ್ಯವಸ್ಥಾಪಕರಾಗ್ಲಿ, ಅದು ಯಾರು ಸಂಬಂಧಪಟ್ಟಂತ ವಾಣಿ ವಿಲಾಸದವರು ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸಬೇಕು ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಕಲ್ಪ ಕಾಮಗಾರಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಕಲ್ಪ ಕಾಮಗಾರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ? ಇಷ್ಟೇಳಿ ನಮ್ಮ ಆಕ್ರೋಶವನ್ನ ನಿಮ್ಗೆ ಎಚ್ಚರಿಕೆ ಎಚ್ಚರಿಕೆ ನೀಡುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಮಸ್ಕಾರ, ಧನ್ಯವಾದಗಳು.